ಅಯ್ಯವ್ವ ಸಾಕತ್ತವ ಯವ್ವ ಯಪ್ಪ. ಯವ್ವ ಸರಳ, ಏ ಸರಳ. ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ very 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 good morning ಎಲ್ರಿಗೂ ಬೆಳಗಿನ ಶುಭೋದಯ. ಬೇಜಾರು ಮಾಡ್ಕೋಬೇಡ್ರಿ, ನಾ ವಿಡಿಯೋ ಮಾಡೋಕೆ ಯಾಕಾಗಿಲ್ಲ ಅಂದ್ರೆ ನಂದು ಒನ್ ಮ್ಯಾನ್ ಆರ್ಮಿ ಇದ್ದಂಗೆ. ನನಗೆ ಏನಾರ ಹೊರಗೆ ಹೋಗೋ ಕೆಲಸ ಇದ್ದು ಅಂದ್ರೆ ನಂಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಅಂದರೆ ಕೆಲಸ ಮತ್ತು ಏನಾರು ಮನೆ ಅಂದಾಗ ನಾನೇ ಒಬ್ಬಕ್ಕೆ ಓಡಾಡೋದಲ್ರಿ, ಹಾಗಾಗಿ ಏನಾರು ಹೊರಗೆ ಹೋದೆ ಅಂದ್ರೆ ಸ್ವಲ್ಪ ವಿಡಿಯೋಗಳು ಹೆಚ್ಚು ಕಮ್ಮಿ ಆಗ್ತಾವು. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ನನಗೆ ಯಾವುದು ಸೊಕ್ಕಿಲ್ಲ, ಏನೂ ಇಲ್ಲ. ಅಂಗಡಿ ನಡೆಸ್ಬೇಕು ಮತ್ತು ಅಂಗಡಿ ಒಳಗೆ ಮಾಲ್ ಬಂತಂದ್ರೆ ಅದು ಬಂದು ಹೊರಗೆ ಇಟ್ಟು ಬಿಟ್ಟಿರ್ತಾರೆ. ನಾನು ಹೊರಗೆ ಮಾಲ್ ಇಟ್ಟು ನಾನು ಒಳಗೆ ಕುತ್ಕೊಂಡು ವಿಡಿಯೋ ಮಾಡೋಕೆ ಆಗಲ್ಲ. ನಂಗೆ ಮೊನ್ನೆ ಆಗಿದ್ದು ಹಂಗೆ ಮಾಲ್ ಬಂದ್ಬಿಟ್ಟಿತ್ತು ಫುಲ್ ಪ್ಲಾಸ್ಟಿಕ್ಕಿಂದು, ಅಂಗಡಿ ತುಂಬ ರೋಡ್ ತುಂಬ ಆಗ್ಬಿಟ್ಟಿತ್ತು ಅದು ಮಾಲು. ಮತ್ತು ಅದನ್ನೆಲ್ಲ ನಾನು ನೀಟಾಗಿ ಬಿಚ್ಕೊಂಡು ಚೆಕ್ ಮಾಡಿಕೊಂಡು ಎಲ್ಲ ಗೋಡೌನಿಗೆ ಕಳಿಸ್ಲೇಬೇಕು, ಆ ಥರ ಹೊರಗೆ ಇಡೋಕೆ ಆಗಂಗಿಲ್ಲ. ಸೊ ಹಾಗಾಗಿ ನಂಗೆ ಅವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದೇ ಒಂದು ಕಾರಣ ನಾ ವಿಡಿಯೋ ಮಾಡಿದ್ದಿಲ್ಲ, ಬೇರೆ ಏನೂ ಇಲ್ಲ, ನಂಗೆ ಸೊಕ್ಕು ಇಲ್ಲ, ಏನೂ ಇಲ್ಲ. ಇನ್ನೊಬ್ರು ಯಾರೋ ಹಾಕಿದ್ರಿ ಪಾಪ, ನಂಗೆ ಗೊತ್ತಾಗತ್ತೆ ನೀವು ವೇಟ್ ಮಾಡ್ತಿರ್ತೀರಿ ವಿಡಿಯೋಗೋಸ್ಕರ ಅಂತ ಹೇಳಿ ನಾನು ಕನ್ವೆ ಮಾಡಿಬಿಡ್ತೀನಿ. ಇಲ್ಲ ನಂಗೆ ಏನಾದ್ರು ಹೆಲ್ತ್ ಅಪ್ಸೆಟ್ ಆಗಿರುತ್ತೆ, ಇವು ಎರಡಾದ್ರೂ ಮಾತ್ರ ನಾ ವಿಡಿಯೋ ಹಾಕಲ್ಲ. ಇಲ್ಲ ಅಂದ್ರೆ ನಾನು ನಿಜ ವಿಡಿಯೋ ಹಾಕ್ತೀನಿ, ಸುಮ್ ಸುಮ್ಮನೆ ಅಂತೂ ಯಾವತ್ತೂ ವಿಡಿಯೋ ಹಾಕೋದು ಬಿಡಲ್ಲ. ಅದೇ ನಾನು ಅವತ್ತು ಮಾಲ್ ಬಂದಿತ್ತು, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ಅದು ಮುಗಿಯೋದ್ರೊಳಗೇನೆ ಒಂಬತ್ತು ಗಂಟೆ ಆಯ್ತಲ್ಲ ನಾನು ಎತ್ತಿಟ್ಕೊಂಡು ಮಾಡೋದ್ರೊಳಗೆ. ನಿನ್ನೆ ಏನಕ್ಕೆ ಲೇಟ್ ಆಯ್ತಂದ್ರೆ ಅಮಾಸಿ ಅಂಗಡಿ ಒಳಗೆ ಪೂಜೆ ಮಾಡಬೇಕಲ್ಲ, ಅಮಾಸಿ ಪೂಜೆ ನಾನೆಲ್ಲ ಒರೆಸು ಅದು ಎಲ್ಲ ಮಾಡಿ ಅಷ್ಟು ಸಾಮಾನಾಗಿ ಮನೆ ಹೊರಗೆ ಹಾಕಿ ಎಲ್ಲ ಮಾಡಿಕೊಂಡು ಮಾಡೋದ್ಲಿಗೇನ ಪೂಜೆ ಮಾಡಿದ್ದೆ ನಾನು ಎರಡೂವರೆ ಮೂರು ಗಂಟೆ. ಆಮೇಲೆ ಮತ್ತೆ ಮನೆಗೆ ಊಟಕ್ಕೆ ಬಂದೆ. ಅದಾದ್ಮೇಲೆ ಮತ್ತೆ ಸಾಯಂಕಾಲ ಶುರು ಮಾಡಿದೆ, ಕುತ್ಕೊಂಡು ಕಸ ಗುಡ್ಸಿದ್ಮೇಲೆ ವಿಡಿಯೋ ಮಾಡೋಕೆ ಶುರು ಮಾಡಿದೆ, ಹಂಗಾಗಿ ಲೇಟ್ ಆಯಿತು. ಅದು ಬೇರೆ ಇಲ್ಲ, ಏನು ಹೇಳಬೇಕು ನನಗಂತಿಲ್ಲ, ಪಾಪ ಬೇಜಾರು ಮಾಡ್ಕೋತೀರಲ್ಲ, ಅದು ಅದೇ ಒಂದು ಕಾರಣ. ಪ್ಲೀಸ್ ಒಂದೆರಡು ದಿನ ಒಂದು ಒಂದು ದಿನ ಅಷ್ಟೇ ನಾನು ಹಾಕೋದು ಬಿಟ್ಟರೆ ಆ ಥರ ಹೆಚ್ಚು ಕಮ್ಮಿ ಆಗುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅರ್ಥ ಮಾಡ್ಕೋತೀರಿ ಅಂತ ಅನ್ಕೊಂಡಿನಿ. Thank you so much. ಬಂದೆನಯ್ಯವ. ಅಯ್ಯಯ್ಯ, ಯಾಕ ಗಾಯತ್ರ, ಏನಾತ? ಬಾ ಇಲ್ಲಿ, ಯಾಕೆ ಏನಾಕತೈತಿ? ಯವ್ವ ಯಾಕ ಭಾಳ ತಲೆ ನೋಯಾಕತ್ತಿದ್ದೆ. ಹ್ಮ್ ಬಾ ಇಲ್ಲಿ ಬಾ, ನೋಡಂ ಬಾ ಇಲ್ಲಿ. ಯಾಕವ ನಿದ್ದೆಗಿಲ್ಲನ? ರಾತ್ರಿ ಚಂದ ಮಕ್ಕೊಂಡಿಲ್ಲನ? ನಾನು ಬೆಳಗ ಮುಂಜಾನೆ ಎದ್ದಿನವ, ನೀ ಮಕ್ಕೊಂಡಿದ್ದೆ ಆರಾಮ. ಬಾ ಇಲ್ಲಿ ಕುಂದ್ರ ಬಾ, ಏನಾಗೈತೆ ನೋಡಂ ಬಾ. ಎತ್ತಿ ಬಂದೆನ? ಹ್ಞೂ ಹ್ಞೂ ಲೇ ಸರಳ, ಬಂದೆ. ಬಂದು ಕರ್ದೆ, ನೀವು ಅನ್ಲಿಲ್ಲ. ಅದಕ್ಕೆ ಮತ್ತೀಕಿಗೆ ಯಾಕ ತಲೆ ಯಾಕತ್ತೈತೆ ಅಂದ್ಲಲ್ಲ, ಅದಕ್ಕೆ ಕರೆ ಹಾಕತ್ತಿದ್ ನೋಡಿಕಿನ. ಮುಂಬೆ ಎತ್ತಿ ಒಂದಿಷ್ಟು ಬಿಸಿನೀರು ಕಾಯಿಸಿ ಕೊಟ್ಟೆ, ಜೀರಿಗೆ ಹಾಕಿ ಕುಡ್ದ್ಲು. ಆದ್ರೂ ಕಮ್ಮಿ ಆಗಿಲ್ಲ ಅಂತ ಸಮಾಧಾನ ಆಗೋಲ್ದು, ಎತ್ತೆತ್ತಿಟ್ಟಂಗಾಗತ್ತ ಅಂತಂದು ಪೆಚಾಡಕತ್ತಾಳೆ. ಯಾಕ ನೀ ಹೋಯ್ ಬಂದೆ ಗುಡಿಗೆ? ಹ್ಞೂನವ್ವ ಹೋಯ್ ಬಂದೆ, ಅಲ್ಲಿವರೆಗೂ ಹೋಯ್ ಬರತ್ಲೆ ಸಾಕಾತ್, ಕಾಲು ನೋಯಾಕತ್ತಿದ್ವು ನನಗೆ ಸಾಕಾಗಿತ್ತಲ್ಲ. ನಾನ ಗಾಯತ್ರಿನ ಕರೆದು ಒಂದಿಟ್ಟು ಕಾಲಿಚ್ಚಗೆ ಬಾರ ಗಾಯತ್ರ ಅನ್ನ ಅನ್ಕಂಡೆ, ಈಕಿಗೆ ತೆಲ್ಲಿ ಯಾಕತ್ತಂತ.
ಹ್ಮ್ ಆಕಿಗೆ ಹಂಗ, ಆಕಿಗೆ ಎದಕ್ಕೆ ಬರ್ತಾನವ ಇವ, ಭಾಳ ಅದ್ರಾಗ ಹುಳಿ ತಿಂತಾಳ ನೋಡು, ಪಿತ್ತಾಗಿ ಬರ್ತದ. ಬಾ ಒಂದಿಟ್ ಬಾ, ನಾನು ಮಕ್ಕು ಬಾ ಇಲ್ಲ ಅಂತ ಮ್ಯಾಗ ತಲೆ ಹಿಚ್ಚಕ್ತೀನಿ ಬಾ. ಅಲ್ವೇ ಅತ್ತಿ, ಅಲ್ಲಿವರೆಗೂ ನಡ್ಕೊಂಡು ಹೋಗಿದಿ, ಮತ್ತೆ ಅಲ್ಲಿ ಪ್ರದಕ್ಷಿಣೆ ಹಾಕಿರ್ತಿದಿ, ನೀನು ಕಾಲು ನೋವಾಗಿರ್ತಾವು, ನಾ ಎಲ್ಲ ಒತ್ತೀನಂತ ಬಿಡು. ಏ ಬಾ ಇಲ್ಲಿ, ನಾ ಹಿಚ್ಚಕ್ತೀನಿ ಗಾಯತ್ರ. ಯವ್ವ ಇರ್ಲಿ ಬಿಡು, ಏನಾತ್ ಏನಾಗ ಒಂದಿಟ್ಟು ಏನಾದ ಏನು ಓಡಾಡ್ಯಾಗ ನಾನೇನು ಕೆಲಸ ಮಾಡಿದ್ದಾರಲ್ಲ ಏನಲ್ಲ. ಇತ್ತೀಚೆಗಂಕ್ರು ನೀನಂತ್ರು ಮನ್ಯಾಗ ಏನು ನನ್ನ ಕೈಲಿ ಕೆಲಸ ಮಾಡಿಸೋದಿಲ್ಲವ ಕರೆನ. ನನ್ನ ಬಂಗಾರದಂತ ಸುಸಿ ನೀನಾಗಿ ನಾನು ಯಾಕೆ ಸುಳ್ಳು ಹೇಳಿ, ನೀನು ಹಿಂಗೆ ಬದ್ಲಾಕಿ ಅಂತ ಅನ್ಕೊಂಡಿದ್ದಿಲ್ಲ. ಎಷ್ಟು ನೀನು ಬಾಯ್ ಮಾಡ್ತಿದ್ದಿ, ಕೊಜ್ಜಾಲಿ ಆಡ್ದಂಗೆ ಆಡ್ತಿದ್ದಿ, ಈಗ ನೋಡಿ ಈಗ ಹೆಂಗೆ ಒಳ್ಳೆಕೆಗಿದಿ. ಹಂಗ ಪರಿಸ್ಥಿತಿ ಎಲ್ಲಾರನ್ನು ಬದ್ಲು ಮಾಡತ್ತಂತಾರಲ್ಲ, ನಾನೇನಾಗಲ್ತವ. ನೀ ಪಾಪ ಒಳಗನು ಕೆಲಸ ಮಾಡ್ತಿ, ಹೊಲಕ್ಕೆ ಹೋಕ್ಕಿ, ಯವ್ವ ನಿನ್ನ ಗಂಡನು ಏಟ್ರ ಬದ್ಲಾಗ್ಯಾನಲ್ಲ, ಅದ ನನಗೆ ಖುಷಿ. ಈಕಿದೊಂದು ಹೆಂಗನ ಮಾಡಿ ದಡ ಸೇರ್ಸಿದ್ವಿ ಅಂದ್ರ ತಂಗಿ, ನಾನು ನೀನು ಗೆದ್ವಿ, ನಿನಗೊಂದು ಹೊಟ್ಟೆ ನಿನ್ನ ಹೊಟ್ಟೆಲಿ ಒಂದು ಆತಂದ್ರ. ಏ ಅಲ್ಲ ಯವ್ವ, ನಾವು ಇಬ್ರು ಎಂತ ಮಬ್ಬ ಹಡ್ರದೀವಿ ನೋಡು. ನಾವು ಹೋಗಿ ನನ್ನ ಮಗಳೆಲ್ಲ ದಳ ಎಲ್ಲ ಕೇಳಿವಿ, ನಿನ್ನ ಹೊಟ್ಟೆಲಿ ಒಂದು ಕೂಸು ಯಾವಾಗ ಆಗತ್ತ ಅನ್ನೋದು ಕೇಳಲಿಲ್ಲಲ್ಲ, ಎಂತ ಮಬ್ಬಿದ್ದೇವು ನಾವು ಅಂತೀನಿ ನಾನು. ಆ ಅಲ್ಲ ನಿಮ್ಮವರ ಕೇಳಬಾರ್ದ? ಆ ಅಯ್ಯ ಅತ್ತೀರ, ನಮಗ್ ಕೇಳಿಲ್ಲ ಅಂತ ಮಾಡಿರನ್ನ, ಫಲ ದೂರ ಇದ್ದಾಗ ಯಾರೇನು ಮಾಡಕ್ ಆಗಂಗಿಲ್ಲ, ಎಲ್ಲ ಒಳ್ಳೇದಾಗತ್ತೆ ಹೋಗಂತಾನ ಹೇಳ್ಯಾಳ ಅಮ್ಮ. ಅದ ನಿರೀಕ್ಷೆಗ ನಾನು ಅದಿ ನೋಡು. ಹೌದಾ, ಈಗ ಆತವ ನಂದು ಇವತ್ತಿಗೆ ಹನ್ನೊಂದು ಮಂಗಳವಾರ ಆತು. ಮತ್ತೀಗ ಹನ್ನೊಂದು, ಓ ಹನ್ನೊಂದು ದಿನ ಬೇರೆ ಕಾಯ್ಬೇಕಲ್ಲ. ಹ್ಞೂ ಎತ್ತಿ, ಅಮ್ಮ ಅವತ್ತು ಅದ ಹೇಳಿದ್ದ, ಹನ್ನೊಂದು ಮಂಗಳವಾರದ್ದು ಹನ್ನೊಂದು ದಿನ ಆದ್ಮ್ಯಾಗ ಹೋಗ್ಬೇಕು, ಇವತ್ತಿಲ್ಲ. ಈ ಸರಿ ಹೊಕ್ಕಿವಲ್ಲ ಸರಳಿ, ಹೋದಾಗ ನಮ್ದು ಪಂಚ ಒಂದೆಲ್ಲ ಕೇಳುನ, ಕೇಳಿ ಆದ್ಮ್ಯಾಗ ಅಮ್ಮ ಏನಂತಾಳ ಕೇಳಿ ಆ, ನಿಂದು ಕೇಳುನ. ಆ ಎಲ್ಲ ಹೇಳೇ ಹೇಳ್ತಾಳಲ್ಲ ನಿಖರವಾಗಿ, ನಾನು ಕೇಳ್ತೀನಿ ತಡಿ ಈ ಸರಿ. ಹ್ಞೂ ಎತ್ತಿ ಆತ, ಹಂಗ ಕೇಳ. ಅಲ್ಲ ಇನ್ನೊಂದಿವ್ಸ ನೀರು ಕುಡಿತೇನ ಗಾಯತ್ರ?
ವಲ್ಲತಿಯಮ್ಮ, ನಂಗೆ ಬೇಡ, ನಂಗೆ ನೀರು ಕುಡ್ದಂಗೆಲ್ಲ ವಾಂಜ್ ಬಂದಂಗ ಆಗತ್ತೆ, ಮಕ್ಕೊಂತೀನಿ ನಾನು.
ಬಾ ಯವ್ವ ಬಾ ಬಾ ಮಕ್ಕೋ ಬಾ, ಹಿಚ್ಚುಕ್ತೀನಿ ಬಾ. ಒಂದೆರಡು ತಲೆ ಹಿಚ್ಕಿದ್ರೆ ಏನಾಗೋದಿಲ್ಲ ಬಾ.
ಯವ್ವ, ಈಗ ನೀ ನಂಗೆ ತಲೆ ಹಿಚ್ಚಿಗು, ನನ್ನ ತಲೆನೋವು ಕಡಿಮೆ ಆದ್ಮ್ಯಾಗ ನಾನು ನಿನ್ನ ಕಾಲು ಹಿಚ್ಚಕ್ತೀನಂತ.
ಅಯ್ಯೋ ನನ್ನ ಮಗಳ, ನೀ ನನ್ನ ಕಾಲು ಹಿಚ್ಚಗ್ಲಿಲ್ಲ ಅಂದ್ರೆ ಬ್ಯಾಡ ಬಾರ ಯವ್ವ, ನಿನ್ ತಲೆ ಹಿಚ್ಚಕ್ತೀನಿ ಬಾ, ನೋಡಕ್ ಆಗವಲ್ ನಿನ್ ಬಾ ಬಾ.
ಹ್ಮ್.
ಯಾಕವ ಒಂದಿಟ್ಟು ಹುಳಿ ತಿನ್ನೋದು ಕಮ್ಮಿ ಮಾಡು ಅಂದ್ರ ಏನಾಗುದಿಲ್ಲ. ಎತ್ತಿ ಇವತ್ತು ಒಂದ ಹೊತ್ತು ಉಂತೇನ, ಮಧ್ಯಾಹ್ನ ಉಂಡ್ಬಿಡು, ಏನ್ ರಾತ್ರಿ ಬೇಕಾದ್ರೆ ಏನ್ರ ಪಳಾರ ತಿನ್ನಕಂತೆ ಅಂತ. ಈ ಕಡೆ ಹೊಳ್ ಹಿಚಕ್ ಇಲ್ಲಿ ಬಿಡ ಸರ್ಲಿ, ಬೇಡ ಏನಾಗೋದಿಲ್ಲ ತೋ, ನಂಗೆ ಏನು ಬೇಡ. ಒಂದು ಹೊತ್ತು ಉಣ್ತೀನಿ, ಸಂಜೆ ಮುಂದೆ ಒಂದಿಟ್ಟು ಚಹಾ ಕುಡಿತೀನಲ್ಲ, ಆಟ ಸಾಕು, ನಡೀತೈತೆ ತಗೋ. ರೊಟ್ಟಿ ಪಟ್ಟಿ ಮಾಡ್ಬಿಡವ, ನನಗೆ ಏನಾರ ಒಂದೀಟ್ ಪಳಾರನ ಮಾಡ್ಬಿಡು. ಯವ್ವ ನನ್ನ ಮಗಳು ಸಿಕ್ಕರೆ ಸಾಕಾಗೈತೆ ನಂಗೆ ಕರೇನ.
ಸಿಗತಾಳ್ ಬಿಡು ಬೇ ಅತ್ತಿ, ಸಿಗತಾಳ ಅಷ್ಟ್ ಹೇಳಲ್ಲ ಅಮ್ಮ. ನೀನ ಆಕಿ ಮ್ಯಾಗ ನಂಬಿಕೆ ಇಟ್ಟಿಯಲ್ಲ, ಸಿಕ್ಕ ಸಿಗತಾಳ. ಏನವ ಆ ತಾಯಿ ಎಲ್ಲವನ್ನ ನಂಬಿನಿ, ನೀರಾಗರ ಹಾಕ್ಲಿ ಹಾಲಾಗರ ಹಾಕ್ಲಿ ಅಂತ ಕುಂತೀನಿ. ಆತು ನೋಡುನಂತ. ಹ್ಮ್ ಬರ್ತೀನಿ ತಡಿ, ನಾನು ಹೆಚ್ಚು ಪಚ್ಚ ಕೊಡ್ತೀನಿ ಅಂತ ನಿನಗೆ ಅಡಿಗೆ ಮಾಡಕ ಒಂದಿಟ್ಟಿಗೆ ತಲೆ ಈಚೆಗೆ ಬರ್ತೀನಿ. ಇಲ್ತೋ ಇಲ್ಲ, ಹಿಚಿಗೆ ಹಿಚಿಗೆ ನೀ, ನಾ ಎಲ್ಲ ಮಾಡ್ಕೊಂತೀನಿ. ನಾನೇನು ಇವತ್ತೇನು ಹೊಂಟಿಲ್ಲ, ಅದಕ್ಕೆ ನಾನು ಸುಮ್ಮನೆ ಹೋದ್ನೆ ಅಂದ್ರೆ ಹೊಲಕ್ಕೆ ನಡೆಯೋದಿಲ್ಲ. ಈಗ ನಿನ್ನ ಮಗ ಹೋಗ್ಯಾನ, ಹೇಳೀನಿ ಒಂದಿಟ್ಟು ಸಂತಿಗೆ ಹೋಗಿ ಸಂತಿ ಮಾಡ್ಕೊಂಬಂಬಿಡು, ಏನು ಬೇಡ ಅಂಥದಿಂತ ತರಕ್ಕೆ ಹೋಗ್ಬೇಡ. ಒಂದಿಷ್ಟು ಏನಾರ ಉಳ್ಳಾಗಡ್ಡಿ ಅಂತ ನಮ್ಮ ಹೊಲ್ದಾಗ ಅದಾವ, ಮತ್ತು ಇವು ಬಿಟ್ಟಿದ್ವು ಅಂತ ಸೌತಿಕಾಯಿ ಬಳ್ಳ್ಯಾಗ ಸೌತಿಕಾಯಿನೂ ಬಿಟ್ಟಿದ್ವು ಅಂತ ಅವನ ತಗೊಂಬರ್ತಿದ್ದಿ. ಮತ್ತು ಹಸಿಮೆಣಸಿನ್ಕಾಯಿ ಒಂದಿಷ್ಟು ತಾಮ ಅಂತ ಹೇಳಿ ನೋಡು. ಬೇಷತ್ತವ ಬೇಷಾತ್, ಬರೋ ಮುಂದೆ ಶಂತಿ ಮಾಡ್ಕೊಂಬರ್ತಂತ ಆತ್. ಬರ್ತೀನಿ ತಡಿ, ನಾನೀಗ ಒಂದಿಟ್ಟು ಈಚೆಗೆ ಅಡುಗೆ ಮಾಡಕ್ ಬರ್ತೇನೆ. ಮಕ್ಕೊಂಡನ್ರಿ ಅವ? ಹ್ಞೂನವ ಮಕ್ಕೊಂಡು ನೋಡು. ಅಲ್ಲ, ನಿನಗೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ನಿನ್ ಗಂಡ ಎಲ್ಲದಾನ? ಇವರು ಹೊರಗೆ ಯಾರ ಬಂದಾರ, ಅವ್ರ ಜೊತೆ ಮಾತಾಡಕತ್ತಾರ್ರಿ. ಬರ್ತೀನಿ ನಡಿ, ಮಾತಾಡ್ತೀನಿ ನಿನ್ ಜೊತೆಗೆ ಹೋಗೋಳಗ ಅಂದ್ರೆ ಬಂದೆ ನಾನು. ಹಾಂ, ಈಗ ನೋಡು, ನಾನು ನೋಡ್ಕೋತೀನ ನಿನ್ನ ಮಗನ್ನ. ಆ ಈಗ ಮತ್ತೆ ಈ ಮನ್ಯಾಗ ಜನ ಅದಾರ ತಂಗಿ, ಹಂಗಾಗಿ ನಾನು ಬಿಸಿಲಿಗೆ ಅಲ್ಲಿ ಇಲ್ಲಿ ಅಂತ ಅಡ್ಡಾಡ್ತೀನಿ. ಈಗ ಮನ್ಯಾಗ ಯಾರು ಇಲ್ಲ ಅಂದ್ರೆ ಮತ್ತೆ ಬೇರೆ ದಾರಿ ಏನೈತಿ, ನಾನು ನೋಡ್ಕೋತೀನ ನಿನ್ ಕೂಸ್ನ. ನೀ ಅಡಿಗೆ ಮಾಡಿದ್ರೆ ನಾವು ನಮ್ಮ ಮನ್ಯಾಗ ನಮ್ದು ಹಂಗಿಲ್ದ ಚಂದಾಗ ಆರಾಮಾಗಿ ನನ್ನ ಮಗ ದುಡ್ಡು ತಂದಿದ್ರಾಗ ಇಬ್ರು ಉಂಡು ಆರಾಮ್ ಇರ್ತೀವ, ಹೌದಿಲ್ಲ? ಮತ್ತ ಸುಮ್ಮನೆ ಹೇಳೋದ್ ಕೇಳ, ಬಡ ಬಡ ನಡಿ ಬ್ಯಾರೆ ಹೋಗುನು. ಹ್ಞೂ ಮಾತ್ರಿ ಇವರು ಅದನ್ನ ಅಂದಾರ, ಹೋಗೋಣ ಬ್ಯಾರೆ ಹೋಗೋಣ. ನನಗೇನು ಭಾಳ ಏನಿಲ್ಲ, ನಾನು ಒಂದು ನಾಲ್ಕೈದು ಸೀರೆ ಅದಾವು, ಮತ್ತೇನೆ ತಗೋಣ, ಏನಿಲ್ಲಲ್ಲ ನಡ್ರಿ ಹೋಗೋಣ. ಅಯ್ಯಯ್ಯ ಹುಡುಗಿ, ಏನು ನಿನ್ ತವ್ರ ಮನಿ? ಹಾ, ಹಿಂಗ ಹಿಂಗ ಹೋಗ್ಬಿಡ್ತೇನೆ, ಹೋಗ್ಬಿಡ ನಾನು ಅಂದರಿ. ಈಗ ಹೋದ್ರೂ ನಾವು ಬಾಡಿಗೆ ಮನೆಗೆ ಹೋಗ್ಬೇಕು, ಹೌದಾ? ಈಗ ಬಾಡಿಗೆ ಮನೆಗೆ ಹೋದ್ರ ಮನಿ ಅಂಕರ್ ಸಿಗುತ್ತ ಆತ. ಈಗ ಎಲ್ಲಾನು ಉಕ್ಕೊಂಡು ತರೋದಂದ್ರೆ ಎಷ್ಟು ಕಷ್ಟ ಆಗುತ್ತ. ಹಾಸ್ಗಿ ತಲ್ದಂಬು ಹೊತ್ಕೊಳವು ಒಂದು ಏನು ಬೇಡ ಅಂದ್ರೆ ಹೆಂಗ? ಆಮೇಲೆ ಈ ಕಂಡಪಟ್ಟಿ ಆಸ್ತಿ ಐತಿ, ಇನ್ನೇನು ಎಲ್ಲ ನಿಮ್ಮ ಅಣ್ಣ ಒಬ್ಬತ್ನ ಮಾಡ್ಯಾನ? ಇಲ್ಲ ಇಲ್ಲ ಅದಿಲ್ಲ, ನೀನು ಇದ್ದೋದಿಲ್ಲ ಜೋಪಾನ ಮಾಡ್ದಕ್ಕ. ಹಾ, ಅರ್ಧ ಆಸ್ತಿ ನೀನು ಕೇಳ. ಅತ್ತಿಯರ, ನಾನು ಹೆಂಗ್ ಕೇಳಕ್ ಬರ್ತೈತ್ರಿ ಗಂಡ ಮನೆಗೆ ಹೋದಾಕಿ? ಆ ಎಲ್ಲರ ನಡೆಯಂತವನ್ರಿ ಈ ಸಮಾಜದಾಗ ಯಾರ ಮಾಡ್ಯಾರನ ಹಂಗ? ಯಾರ ಕೊಟ್ಟ ಹೆಣ್ಣು ಕುಳ್ಕೊರಗಂತ ಕೈ ತಕ್ಕೊಂಡು ಮುಗಿದು ಹೋತ. ಹೆಣ್ಮಕ್ಳಿಗೆ ಯಾರ್ರೀ ಪಾಲ್ ಮಾಡಿ ಪಾಲಟ್ನಿ ಮಾಡಿಕೊಟ್ಟಾರ? ಅಯ್ಯ ನೀ ನಮ್ಮ ತಲೆಗೊಂದೀಟ ಅಯ್ಯಯ್ಯಯ್ಯಯ್ಯ. ಅಲ್ಲ, ಅವರೆಲ್ಲ ನಾಲ್ಕೈದು ಮಂದಿ ಅಣ್ತಮ್ಗಳಿದ್ರೆ ಅವರ ಬರ್ದಾಡ್ತಿದ್ರು, ಅವ್ರಿಗೆ ಸಾಕಾಗ್ತಿದ್ದಿಲ್ಲ. ಅದಕ್ಕ ಮತ್ತೆ ಈಗ ನೀವಿಬ್ರ ಅದಿರಿ, ಏನಾತು ಒಂದಿಟ್ಟು ಕೊಟ್ರ? ಅಲ್ರಿ ಅತ್ತಿಯರ, ಅಷ್ಟು ತಗೊಳಕ್ ನಮ್ಗೇನ್ ಶಕ್ತಿ ಇಲ್ಲ ಅಂತ ಮಾಡ್ರಿ ನೀವು? ಆ ಬರ್ರಿ, ನೌಕರಿ ಮಾಡ್ತಾನ ಹಸತ್ನಾಗ ನನ್ನ ಗಂಡ, ಹೆಂಗಾರ ಆಗತ್ ಜೀವನ. ನಾನಂತೂ ಬಾಯಿ ತೆಗೆದು ಏನೇನು ಕೇಳೋದಿಲ್ಲ ನೋಡ್ರಿ ನಮ್ಮ ಅಣ್ಣನ. ಅತ್ತಗ ತಿಳಿದು ಕೊಟ್ಟ ಇಸ್ಕಂತೇನಿ, ಇಲ್ಲ ನಾನಂತೂ ಕೇಳುದಿಲ್ಲ. ನೀವು ನನ್ನ ಜೀವ ತಿನ್ಬ್ಯಾಡ್ರಿ. ನೋಡ್ರಿ, ಬೇಕಾದಂಗ ಕುಂಬಾರದಾರ ಊರಾಗ, ಹೋಗಿ ಒಂದ್ ನಾಲ್ಕು ಕುಡಿಕಿ ಗಡಿಗಿ ಎಲ್ಲ ತಗೊಂಬಂದು ಒಂದು ಪ ಪಲ್ಯ ಒಗ್ಗರಣೆಗೆ ಒಂದು ಅನ್ನಕ್ಕ ಒಂದು ಸಾರಿಗೆ ತಂದ್ವಿ ಅಂದ್ರೆ ಸಾಕು, ಇನ್ನೇನು ನೋಡೋಣ ಅಂತ. ಈಗ ನಾಳೆ ಇವರು ಶಾಲೆಗೆ ಹೋದ್ರಂದ್ರ ಅಲ್ಲೇ ಯಾವರ ಅಂಗಡ್ಯಾಗ ಪಾತ್ರೆ ಸಾಮಾನದ ಅಂಗಡ್ಯಾಗ ಒಂದೆರಡು ತಾಟು ಒಂದೆರಡು ಲೋಟ ತೊಗೊಂಬರ್ತಾರ. ಹಿತ್ತಾಳಿನ ಬೇಕು ತಾಮ್ರನ ಬೇಕಂದ್ರೆ ಹೆಂಗೆ ಮತ್ತೆ ಇದ್ದಿದ್ರಾಗ ನಡ್ಸುನು ನೋಡೋಣ ಮುಂದೆ ದೇವ್ರು ಕೊಟ್ಟಂಗ. ಈಗ ಅಂಕ್ರಿ ಇವ್ರು ಹೋಗಾನ ಅಂದಾರ, ಹೋಗ ನಡ್ರಿ ಆಟ. ಯವ್ವ ಅವು ಇವು ಯಾಕ ಅಲ್ಲಿ ಹೊರಗ ಕೊನೆಗ ನಮ್ಮ ಮನೇನು ತಂದಿಟ್ಟಿರಲ್ಲ ಸಾಮಾನನ ಅವ್ನ್ ತಗರಿ. ನಮ್ಮ ಮನೇನು ಅದೊಂದು ಮಂಚ ಐತಿ, ಒಂದ್ ದಿವಸ ಗಾದಿ ಪಾದಿ ಹೊಸವಾಗ್ಸಿದ್ನಿ ಅಂತಂದ ಒದವಲ್ಲ, ಅವ್ನ್ ತಗೋರಿ ನಡ್ರಿ ಹೋಗಣ. ಆತ್ ಬಿಡ್ರಿ ಮತ್ತೆ ಅವದಾವಲ್ಲ ಎಲ್ಲ ಮುರ್ಕಲು ತಟ್ಟಿ ಹರ್ಕಲು ಎಲ್ಲ ಅಲ್ಲೇ ಬಿಟ್ಟು ಬಂದೀವ, ಒಂದ್ ಚಲೋ ಇದ್ದಿದ್ದು ತಂದಿವಲ್ಲ ಅವ್ನ್ ತಗೊಂಡ್ ಹೋಗುಣಂತ. ಯಾಕೆ ತೆಲಿಕೇಶ್ ಅಂತೀರಿ?
ಏನ್ ಮಕ್ಕೊಂಡ್ ನಾನು ಹುಡುಗ?
ಹ್ಞೂ ಯಪ್ಪ, ಮಕ್ಕೊಂಡ್ ಬಾ.
ಅಂದಂಗ ಸರಿತಾ.
ಹೇಳ್ರಿ.
ಆ, ನಮ್ಮ ಆ ಕೋಣೆಗೆ ಇಟ್ಟಿವ್ ನೋಡು ಹಿಂದ, ಆ, ಏನೇನ ಗಾದಿ ಮಂಚ ತಂದಿಟ್ಟಿವಲ್ಲ ಅವು ಚಲೋ ಇದ್ದಿದ್ದ ಓಸು ಸಾಮಾನ ತಗೋ. ಈಗ ಅವ ಇವ ಸಿಕ್ಕಿದ್ದ ಮರಿಯಪ್ಪ, ಮರಿಯಪ್ಪನ ಮನಿ ಖಾಲಿ ಐತಂತ. ಆ, ಏನಿಲ್ರಿ ನಂದು ಹಂಚಿನ ಮನಿ ಬೇಷ್ ಐತಿ, ಸೋರದ ಪರದ ಏನು ಮಾಡುದಿಲ್ಲ, ಆದ್ರ ಒಂದ ನೋಡ್ರಿ ಕ್ವಾಣಿ ಪಾಣಿ ಚಂದಗ ಇಲ್ಲ ನಿಮಗ, ನೀವು ನೌಕರಿ ಮಂದಿ ನಿಮಗ್ ಬೇಷ್ ಆಗುತ್ತಾ ಇಲ್ಲ ನೋಡ್ರಿ ಅಂದಾತ. ಮತ್ ಏನ್ ಮಾಡೋನು, ಬ್ಯಾರೆ ಕ್ವಾಣಿ ಪಾಣಿ ಇದ್ದಿದ್ ನೋಡುನ, ಮತ್ತ ಏನ್ ಅದಕ್ಕ ಹೋಗುನ.
ಅಲ್ಲಲ್ಲ ಆ, ನಾಗು ನೋಡ ನೋಡ್ತೀಯ ಯಪ್ಪ, ಚಂದಾಗ ಒಂದು ಎರಡು ಕ್ವಾಣ್ ಇದ್ದಿದ್ದು ನೋಡು. ನಾನು ಒಂದಿಟ್ಟು ಕಾಲು ಚಾಚಿ ಮಕ್ಕಳಕ್ಕ ಅದಕ್ಕಿದಕ್ಕ ನನಗೂ ಬೇಷ್ ಅನ್ಸತ್ತ. ಏನು ನೌಕರಿದಾರನ ತಾಯಿ ನಾನು, ಆಟ ಆರಾಮ್ ಇರೋದು ಬೇಡ ನಾನು.